ಎಲ್ಲರಿಗೂ ನಮಸ್ಕಾರ. Vishruth Agro Industries and Vishruth Agri Private Limited Kundapura. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಸೊ ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲಿ ನಾವು ಆ, ನಮ್ಮ ಪ್ರಾಡಕ್ಟ್ ಅನ್ನ ಸೇಲ್ಗಿಟ್ಟು ಮತ್ತೆ ರೈತರು ಕೂಡ ಬಳಕೆ ಮಾಡಿಕೊಂಡು ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತಿನ ದಿನ ನಾನು ಆ, ಬೀದರ್ ಜಿಲ್ಲೆಯ ಆ, ಭಾಲ್ಕಿ ತಾಲೂಕಿನ ಕಣಜಿ ಗ್ರಾಮದಲ್ಲಿ ನಮ್ಮ ರೈತರು ಬಳಸ್ಕೊಂಡಿದ್ದಾರೆ ನಮ್ಮ ಮೀನಿನ ಗೊಬ್ಬರನ. ಸೊ ಅವರ ಅಭಿಪ್ರಾಯ ತಿಳ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಶರಣಪ್ಪ.
ಓಕೆ, ಸೊ ಯಾವ ಬೆಳೆಗೆ ನಮ್ ಗೊಬ್ಬರ ಹಾಕಿದ್ದೀರಾ?
ನೀವು ಕಬ್ಬು ಹಾಕಿದ್ರು.
ಕಬ್ಬಿನ ಬೆಳೆಗೆ ಹಾಕಿದ್ರಿ.
ಕಬ್ಬು ಬೆಳೆ ಹಾಕಿದ್ರು.
ಎಷ್ಟು ಬ್ಯಾಗ್ ಹಾಕಿದ್ರಿ ಸರ್?
ನಾಲ್ಕು ಬೆಳೆ ಹಾಕಿದ್ರು.
ಓಕೆ, ಇಷ್ಟು ವರ್ಷ ನೀವು ಕಬ್ಬಿನ ಕೃಷಿ ಮಾಡ್ತಾ ಬರ್ತಾ ಇದ್ದೀರಾ, ಕೆಮಿಕಲ್ ಗೊಬ್ಬರ ಬಳಸಿದ್ರಿ.
ಹೌದು. ಕಬ್ಬಿನ ಹೋಗಿ ಲೋ ಲೋ ಏನೈತಿದ್ರಿ ಏನು ಗೊಬ್ಬರ ಎಲ್ಲ ಅಷ್ಟೇ ಚೆನ್ನಾಗಿ ಹಾಕಿದ್ರು.
ಆವಾಗ ಏನ್ ಇತ್ತು, ಏನ್ ಬರ್ತಾ ಇತ್ತು ಪರಿಸ್ಥಿತಿ? ಹ್ಮ್
ಒಂದು ಸ್ವಲ್ಪ ನಾವು ಆದ್ರೂ ಕೆಂಪಾಗು ಅಥವಾ ಉಣ್ಣಿ ರೋಗ ಬರೋದು, ಏನು ಉಣ್ಣಿ ಬಿಳಿ ಬಿಳಿ ಉಣ್ಣಿ ಅಂತಂದ್ರೆ ಬರೋದು, ಆ ಉಣ್ಣಿ ರೋಗ ಬರೋದು, ಹಿಂಗೆಲ್ಲ ಎಲ್ಲ ಅಟೆ ಕಲ್ತಿತ್ತು ಅದು.
ಹ್ಮ್ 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 ಹ್ಮ್
ಅದು ಅಸಹ್ಯ ನಾವು ಅದು ಬ್ಯಾಡ, ಇದು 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 ಇದೇ ಯೂಸ್ ಮಾಡಿದ್ರೆ ನಾವು ಇದು ಮಾಡ್ತೀವಿ ನೋಡಿ.
ಓಕೆ, ಸೊ ಮೀನಿನ ಗೊಬ್ಬರ ಹಾಕಿದ್ಮೇಲೆ ಡಿಫ್ರೆನ್ಸ್ ಅಂದ್ರೆ ವ್ಯತ್ಯಾಸ ಏನು?
ಡಿಫ್ರೆನ್ಸ್ ಅಂದ್ರೆ ಅದು ಕಪ್ಪು ಭೂಮಿ ಬರ್ತದ, ದಪ್ಪ ದಪ್ಪ ದಪ್ಪದ ಬುಡದಾಗ ಬುಡ ದಪ್ಪ ಇರ್ತದ, ಮುಂದೆ ಮ್ಯಾಲ ಬಿ ದಪ್ಪ ಆಯ್ತದ ಅಂಬ ನಮಗೆ ಇದೊಂದು ನಂಬಿಕೆ ಇದೆ.
ಹ್ಮ್ ಹ್ಮ್ ಹಾ ಹಾ ನಂಬಿಕೆ ಇದೆ. ಓಕೆ, ಇದನ್ನ ಹಾಕೋದ್ರಿಂದ ಮಣ್ಣು ಕೂಡ
ಖರಾಬ್ ಆಗಲ್ಲ ತಗೋರಿ, ಭೂಮಿ ಖರಾಬ್ ಆಗಲ್ಲ, ಕೆಟ್ಟದಾಗಲ್ಲ ಅದು.
ಹೌದು ಹೌದು ಹೌದು
ಕೆಮಿಕಲ್ ಇಲ್ಲ ಭೂಮಿ ಖರಾಬ್ ಆಗಲ್ಲ.
ಹ್ಮ್ ಹ್ಮ್
ಈ ಭೂಮಿ ನಾವು ಭೂಮಿ ಇಕ್ಕದೆ ಅಂದ್ರೆ ನಾವು ಯೂಸ್ ಭೂಮಿ ಉಪಯೋಗ ಉಪಯೋಗ ಮಾಡ್ತೇವೆ.
ಹೌದು
ಈ ಭೂಮಿನೇ ಇಲ್ಲ ಅಂದ್ರೆ ನಾವು ಉಪಯೋಗನೇ ಆಗಲ್ಲ ನಮಗೆ.
ಹೌದು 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 ಹೌದು. ಸೊ ಪ್ರೀತಿಯ ರೈತ ಬಾಂಧವರೇ, ಇವತ್ತು ಸರ್ ಬಳಸ್ಕೊಂಡಿದ್ದಾರೆ, ಅದೇ ರೀತಿ ನೀವು ಕೂಡ ಬಳಕೆ ಮಾಡ್ಕೋಬಹುದು. ಸೊ ಅವ್ರು ಹೇಳೋದೇನಂತ ಹೇಳಿದ್ರೆ, ನಾನು ಈ ಒಂದು ಎಕರೆ ಕಬ್ಬಿಗೆ ಹ್ಮ್ ಒಂದ್ ಎಕರೆ ಕಬ್ಬಿಗೆ ನಾಲ್ಕು ಬ್ಯಾಗ್ ಅನ್ನ ತಂದು ಬಳಸ್ಕೊಂಡಿದ್ದೀನಿ.
ಎಲ್ಲವೂ ಮಾಡ್ಬೇಕ್ರಿ,
ಅದರಲ್ಲಿ ನನ್ಗೆ ಈ ಗಣಿಕೆ ಏನ್ ಬಂದಿದೆ ಅದು ದಪ್ಪ ಆಗಿದೆ.
ದಪ್ಪ ಆಗ್ಯಾವ.
ಸೊ ಮತ್ತು ಮರಿಗಳ ಸಂಖ್ಯೆನೂ ಕೂಡ ಹೆಚ್ಚಿಗೆ ಈ ಕೆಮಿಕಲ್ ಗೊಬ್ಬರ ಬಳಸೋದಕ್ಕಿಂತ ಇದು ಮುಂದೆ ಬರುತ್ತೆ ಅಂತ ಹೇಳಿ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅದೇ ರೀತಿ ನೀವು ಬಳಸ್ಕೊಳ್ಳಿ, ಯಾಕೆಂದ್ರೆ ಸಾವಯವ ಕೃಷಿ ಸಾವಿಲ್ಲದ ಕೃಷಿ ಅಂತ ಹೇಳ್ತಾರೆ.
ಹಾ, ಸಾವಯವ ರೀ.
ಸೊ ಹೆಚ್ಚಿಗೆ ಬಳಸ್ಕೊಂಡು ನೀವು ಕೂಡ ನಾವು ಭಾರತಕ್ಕೆ ಅಥವಾ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಳ್ಳೆ ಭೂಮಿಯನ್ನ ಉಳಿಸಿ ಹೋಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಹಾ, ಉಳಿಸಬೇಕು ಅದು.
ಧನ್ಯವಾದಗಳು.